ಗುಡಿಗೆ ಹೋಗ್ತೇನಂತ ಹೇಳಿ ಇಲ್ಲೇನ್ ಮಾಡಾಕತ್ತೀರಿವಾ ಸರೋಜಕ್ಕಾರ? ಆ, ಇವ್ಯಾರು? ಇವನ ಕೈಯಾಗಿನ ಬಾಟ್ಲಿ ಯಾಕ? ಆ, ಇಲ್ಲಿ ಊರ್ ಹೊರಗೆ ನಿಮ್ ಯಾವಾರ? ಅಯ್ಯಯ್ಯ, ಸುಂದರಕಾರ, ನೀವೇನ್ರಿ ಇಲ್ಲಿ? ಅಲ್ಲ, ಇಲ್ಯಾಕ್ ಬರಾಕ್ ಹೋದ್ರಿವಾ ನೀವು? ಬರಬೇಕಲ್ರಿ ವಾ, ಮತ್ತ ಬರಬೇಕ. ಆ, ಆಗಬಾರ್ದಾಗಕತ್ರ ಏನ ಆಗಬಾರ್ದಾಗುದು, ಮಾಡಬಾರ್ದು ಮಾಡುದು ನಡ್ಯಾಕತ್ರ ಮತ್ತೆ ಬರಬಾರ್ದು ಜಾಗಕ್ಕೆ ಬರ್ಬೇಕಾತು. ಏನಿದು ಏನಿದು ಅಂದ ನಿಮ್ದು ಕದ್ದು ಮುಚ್ಚಿ ಯಾವಾರ? ಅಯ್ಯ, ನೀವು ತಿಳ್ಕೊಂಡಂಗೆ ಏನಿಲ್ರಿ ಸುಂದ್ರಕರ, ಅದು ಏನಿಲ್ಲ, ಹೇಳಿ ಕೇಳ್ರಿ ಇಲ್ಲಿ ನನ್ನ ಮಾತು. ಇವ ನಮ್ಮ ಸಾದ್ರ ಹಳ್ಯಾರ ಭಾಳ ದಿವಸಕ್ಕ ಭೇಟಿ, ಭಾಳ ದಿವಸಕ್ಕ ಭೇಟಿ ಆದ್ರ ಆತಂತ ಫೋನ್ ಹಚ್ಚಿದ್ನ. ಅದಕ್ಕೆ ಬಾರ್ ಮೇಮ್ಮ ಅಂದ್ರೆ ಅದಕ್ಕೆ ಭೇಟಿ ಆಗಾಕ ಬಂದಿದ್ನಿ. ಭೇಟಿ ಆಗ್ಬೇಕಂತಂದ್ರ ಯಾಕ ಮನಿ ಮಠ ಇದ್ದಿದ್ದಿಲ್ಲನ? ಹಾ, ಯಾಕ ನಾ ನಿಮ್ಮ ಸಾದ್ರೆ ನಮ್ಮ ಮನಿಗೆ ಬಂದ್ರ ಒಂದು ಕಪ್ಪ ಜಾವ ಅಜ್ಜಕ್ಕಿತ್ತ ನಮಗ. ಇಲ್ಲಿ ಬಂದೇನ್ರಿ ಕದ್ದು ಮುಚ್ಚಿ ಯಾವಾರ ನಿಮ್ದು? ಕೈಯಾಗ ಇಸದ ಬಟ್ಲಿ ಹಿಡ್ಕೊಳಣ, ಇಸದ ಬಟ್ಲಿ ಯಾಕೆ ತೊಗೊಂಬಂದನವ? ಹಾ, ಸಾದಳೆ ಅಂತೀರಿ, ಕೈಯಾಗ ಇಸದ ಬಟ್ಲಿ ತೊಗೊಂಬಂದಾನ. ಏನಿದು ನಿಮ್ದು ಕದ್ದು ಮುಚ್ಚಿ ಯಾವಾರ? ಹಂಗಲ್ರಿ ವಾ ಸುಂದ್ರಕಾರ, ನೀವು ತಪ್ಪು ತಿಳ್ಕೊಕತ್ತೀರಿ. ಅಲ್ಲ, ನೀವೇನ್ ಅಂತಿದ್ದಿಲ್ರಿ, ಅದು ಇಸದ ಬಟ್ಲಿ ಅವ ಹೊಲಕ್ಕಿರೋ ಹುಳ ಭಾಳ ಅಂತ ಹುಳಕ್ ಕೊಡ್ಯಾಕ ತಗೊಂಬಂದಿದ್ನ. ಹಂಗ ದಾರ್ಯಾಗ ಹೋಗು ಮುಂದೆ ನಾನು ಮಾತಾಡ್ಸಿ ಹೋದ್ರಾತಂತಂದು ಬಂದಾನ ಅಷ್ಟೇ, ಬ್ಯಾರೆ ಏನಿಲ್ರಿ ವಾ. ನೀವು ತಪ್ಪು ತಿಳ್ಕೊಬೇಡ್ರಿ ಸುಳ್ಳ. ತಪ್ಪು ತಿಳ್ಕೊಳ್ಳೋದು ಗಿಳ್ಕೊಳ್ಳೋದು ಏನಿಲ್ರಿ. ಏನ ನೀವು ಮಾಡಿದ್ದೇನ ಅನ್ವಲ್ರಿ, ಯಾಕ ತಪ್ಪರಿವಾ ಇದು. ನನಗ ಗೊತ್ತಾತ್ ಎಲ್ಲ. ನನ್ನ ಮಗಳಿಗೆ ಸುಮ್ಮನೆ ಖಾಲಿ ಪೀಲಿ ಅಂದ್ ಕಟ್ಕೊಂಡೆ ನಾನು. ಹಾ, ನಿಮ್ಮ ಸಲುವಾಗಿ. ನೀವು ನಮ್ಮನ್ನ ಇಲ್ಲಡಿಲೆ, ನಿಮ್ಮ ಮೊಮ್ಮಗಳಿಗೆ ನಾವು ನಮ್ಮ ಮನೆಗೆ ಬಾ ಅಂದಿದ್ದಿಲ್ಲ, ಬಂದು ನಮ್ಮ ಮನ್ಯಾಗ ಶೆಟಿ ಅಂದಿದ್ದಿಲ್ಲ. ಏನ ಸತ್ತಿದ್ದು ಖರೆ ಐತಿ, ಆದ್ರೆ ನಾವೇನ್ರಕಿ ಬಲವಂತ ಮಾಡಿಕಿ ಬಾಯಾಗ ಇಸ ತುರ್ಕಿದ್ವೇನ? ನನಗ ಗೊತ್ತಾಗೈತಲ್ಲ. ಏನ ನಿಮ್ಮ ಮಗಳು ಸತ್ತಿದ್ದಕ್ಕೆ ಓಸ್ರು ನಮ್ಮನ್ನ ಉಷ್ಟ್ರು ಸಾಯಿ ಹೊಡೆದ್ ನಿಗರ್ ಬಡ್ದು ಏನ ನೀವು ಇದನ್ ಮಾಡ್ಬೇಕಂತ ಮಾಡಿರಿ ಅನ್ನೋದು. ಇವನು ಕಲಸಿ ಇಸ ತಗೊಂಡು ಏನ ಇವ್ ಯಾ ಸ್ವಾದ್ರಳನೂ ಅಲ್ಲ, ಯಾ ಜೋಕ್ಮಾರ್ನೂ ಅಲ್ಲ, ಎಲ್ಲ ಗೊತ್ತು ನನಗೆ. ಹೌದ್ ನೋಡ, ಹೌದ್ ನೋಡ ಅಮ್ಮದೋಡಿ, ಹೌದು ಕರೆವ ಐತಿ. ಏನ ಕರೆವ ಐತಿ. ಬಂಗಾರನ ತನ್ನ ಮೊಮ್ಮಗಳನ್ನ ನಿಗರ್ ಹಿಡ್ದಿರಿ ನೀವು. ನಿಮ್ಮನಿಷ್ಟನ್ನು ನಿಗರ್ ಹಿಡಿದಿಲ್ಲ ಅಂದ್ರ ನನಗ ದೇವ್ರ ಇಲ್ಲಡೆ ನನಗ ನಿದ್ದೆ ಹತ್ತುದಿಲ್ಲ, ದೇವ್ರು ಮೆಚ್ಚುದಿಲ್ಲ. ಏನ್ ಮಾಡಕ್ಕಾಕತ್ತಿ ನಿನ್ ಕಡೆ? ಏನ್ ಮಾಡಕ್ಕಾಕತ್ತೆ ಅಂದೆ? ಏನ್ ಮಾಡಕ್ಕಾಕತ್ತೆ? ಏನ್ ಮಾಡಕ್ಕಾಕತ್ತೆ? ಮಾಡಿ ತೋರಿಸ್ತಾನೆ ಏನ.
ನನ್ನ ಮಗ, ನನ್ನ ಸೊಸಿ, ನನ್ನ ಮೊಮ್ಮಕ್ಕಳನ್ನ ಇಷ್ಟನ್ನು ಕರೆಸ್ತಾನೆ, ಕರೆಸಿ ನಿನಗೆ ತೋಂತಾನೆ. ಕರ್ಸಾಕ ಹೇಳಾಕ ನೀ ಇಲ್ಲಿಂದ ಜೀವಂತ ಹೋದ್ರಲ್ಲ ಏನ, ಹೆಂಗೂ ಬಂದಿದ್ದಿ ಊರ್ ಹೊರಗೆ ಸಾಯಾಕ, ನಿನ್ನ ಸಾಯ ಹೊಡೆದ ಹೊಕ್ಕನಂತ. ಏ ತೊಂಬಾರ್ದ ಇಲ್ಲಿ ಇಸದ ಬಾಟ್ಲಿನ. ಏನ ಈಕಿ ನಾಟಕ ಭಾಳ ಆಗೈತಿ. ಈಗ ಈಕಿ ಏನ್ರ ಹೊರಗೆ ಹೋಗಿ ಪಬ್ಲಿಕ್ ಮಾಡಿದ್ಲಂದ್ರ ನಾನು ಕೂಡ ನೀನು ಜೈಲಿಗೆ ಹೋಗಕತ್ತಕತ್ ನೋಡ. ಏನ ಜೈಲಿಗೆ ಹೋಗ್ಬೇಕಂದಿ ಹೋಗು, ಇಲ್ಲಿಲ್ಲ ಅಂದ್ರೆ ತಾಬ ಇಲ್ಲಿ ಹೇಳ್ತಾನ, ತಾಬ ಇಲ್ಲ ಅದನ್ನ. ಹೇಯ್ ಬಿಡ, ಹಗ್ಗದ ಪತ್ರೊಳಿ ಬಿಡ, ಬಿಡು, ನನ್ನ ಕೈ ಬಿಡ.
ಬರೇ ಕುಡಿದ್ ಬ್ಯಾಡ್ರಿ ಆಕೆ ವಾಸನೆ ವಾಕ್ಸಿಗೆ ಜಿಗದ ಕಾಳಿ ಮುದುಕಿ ಏನ ಹಾಕ್ರಿ. ನಾವುನ ನಮ್ಮನ್ನ ಜೈಲಿಗೆ ಕಳ್ಸಾಕ ಇಲ್ಲಿ ಮಠ ಬಂದೀಯಾ ನೀನು? ಏನ ಇಂಥವೆಲ್ಲ ಎಷ್ಟು ನೋಡಿಲ್ಲ ನಾನು. ಹಾಕ್ರಿ ಹೇಳ್ತನ, ಬೂಚ್ ತೆಗೀರಿ ಅದನ್ನ.
ಹ್ಮ್ ಹ್ಮ್ ಕುಡಿದಿಲ್ಲ ನಾ, ಕುಡಿದಿಲ್ಲ. ಗುದ್ದಲು ಹಾಕಿ ಬಾಯಿಗೆ ಮೂಗಿಡಿ ಹಾಕಿದ, ಮೂಗ್ ಹಿಡಿದ್ರ ತಾನ ಬಾಯಿ ತೆಗಿತಾಳ. ಮೂಗಿಡಿ ಹೇಳ್ತಾನ ನಾನು.
ಯಪ್ಪ ಕತಿಯ, ಅಯ್ಯಯ್ಯೋ, ಮುದುಕಿನ ಸಾಯಿ ಹೊಡ್ಯಾಕತ್ರೋ ಇವ್ರು. ಅಯ್ಯಯ್ಯೋ, ಓ ಚಿಗವ, ಲಘು ಬರ್ರಿ ಬೇ, ಲಘು ಬರ್ರಿ. ಯಾರ ಗಂಡ್ಸೂರ್ ಇದ್ರು ಒದರ್ರಿ ಬೇ, ಗಂಡ್ಸೂರ್ ಇದ್ರು ಒದರ್ರಿ. ಅಯ್ಯಯ್ಯೋ, ನಿಮ್ಮ ಅವನ್ ಸಾಯಿ ಹೊಡ್ಯಾಕತ್ತಾರ್ರಿ ಆಂಟಿ, ಸಾಯಿ ಹೊಡ್ಯಾತಾರ. ಚಿಗವ, ಈ ಮುದುಕಿನ ಸಾಯಿ ಹೊಡ್ಯಾಕತ್ತಾಳ ಈಕಿ ಮುದುಕಿ. ಯಾರ ಗಂಡ್ಮಕ್ಳು ಇದ್ರು ಕರಿ.
ಇದ್ರ ಮಾರೇಳವಾಗ್ಲಿ ನಮ್ಮ ಅವನ ಸಿಗರೇಟ್ ಹಾಕತ್ಲ ಮೇವ ಆಯ್ಕಿ. ಏ ಸಾವಂತ್ರಿ, ಏ ಹೊಲಕಟ್ಟ ಗಂಡ್ಸೂರ್ ಯಾರ ಇದ್ರ ಕರಿ ಅಂತೀಯಲ್ಲ, ನೀ ಯಾರಲ್ಲ ಹಂಗಂದ್ರೆ ಹೆಂಗ್ಶ ನೀನು? ಹೋಗಿ ಎಳ್ದೋಗಿ ಅವನಿತ್ತಾಗ.
ಹೇ ಬಾರ್ಲಿ ಈ ಕಡೆ, ದೊಡ್ಡ ಗಂಡ್ಸು ನಾನು ಏನ, ದೊಡ್ಡ ಗಂಡ್ಸು ಬಂದನಿ. ಸರಳಾಗಿ ಹಿಂದೆ ಸರದಿ ಚಲೋ ಆತ. ಇಲ್ಲ ಅಂತಂದ್ರೆ ಹೇಳಿಲೆ ನಮ್ಮ ಡಿ ಬಾಸ್ ಡಿ ಬಾಸ್ ಹೊಡೆದಂಗ ಹೊಡಿತೀನಿ ನಿನಗೆ ಮತ್ತೆ ಮಸ್ತಾಗೆ.
ಯಾವೂರ್ ಪತ್ರೋಳೆ, ಯಾವೂರ್ ಪತ್ರೋಳಿ ನೀನೇನ? ನಿನ್ನ ಮೊಮ್ಮಗಳಿಗೆ ಏನ ತುಂಬಿ ಬಂದಿತ್ತು ಆಯಸ್ಸು ನಮ್ಮ ಮನೆಗೆ ಬಂದು ನಿಗಿಚ್ ಹೋದ್ಲು. ಅದಕ್ಕೆ ನಾವು ಬೇಜಾರೈತ್ ನಮಗಿಲ್ಲ ಅನ್ನೋದಿಲ್ಲ. ಹಂಗಂತ ಹೇಳಿ ನಾವೇನ್ರಕಿಗೆ ಬ್ಯಾಡವಾ, ನೀ ಕುಡ್ದ ಕುಡಿ ಇದನ್ನ ಸತ್ತ ಸಾಯ ಅಂತ ನಾವೇನ್ರಕಿ ಬಾಯಾಗಿ ಸತ್ತು ಹುರ್ಕಿದ್ವೇನ? ಸಾಯಕತ್ತಿದ್ದಲ್ಲಿ ಸಾಯಕತ್ತಕಿನ್ ಕರ್ಕೊಂಡ್ ಬಂದ್ ನಮ್ಮ ಮನ್ಯಾಗ ಕೂಳ್ ಹಾಕಿದ್ವಿ ನೋಡಿ. ಇವತ್ತು ನಮ್ಮ ಅವನ್ನ ಸಾಯ ಹೊಡ್ಯಾಕ ನಿಂತೀಯಾ ನೀನು?
ನಿನ್ನಪ್ಪ ನಿನಗೆ ನಾ ದೊಡ್ಡ ಗಂಡಸ ಅಂತ ಹೇಳಾಕತ್ರು, ದೊಡ್ಡ ಗಂಡ್ಸ್ ಹೇಳಾತ್ರು ನನ್ನ ಕುತ್ತಿಗೆ ಪಟ್ಟಿನ ಹಿಡಿಯಾಕತ್ತೀಯ ನೀನು? ಏ ಚಿಗವ, ಬಾರ್ಬೆ ತಗೋ, ಬಾರ್ಬೆ ಒಂದು ಕೈ ಹೋಗ. ನಾ ಗಂಡಸ ಅಂತ ಹೇಳಿದ್ರು ಕೇಳವಲ್ ನೀವ, ನನ್ನ ಕುದಿನ ಹಿಡಿಯಾಕತ್ತ ನೀವ.
ಏ ಬಾಯ್ ತಗ, ಬನ್ನಿ ತಗೋ. ಯಾಕನ್ನಿ ಆ? ಇಂಥದ ಹಲ್ಕಟ್ಗಿರಿ ಎಷ್ಟು ಮನಿ ಮುಳುಗಿಸಿದ ನಿಮ್ಮ ಮಾರ ಆಗ್ಲಿ ಮುದುಕಿ ನೀನು ಕುಡಿ ಈಸಾ ತಗೊಂಬಂದ್ ಕೊಡ್ತೀಯ ನೀನು. ಅದ ಈಸಾನ ನಿನ್ನ ಗಂಟಲ್ಲಾಗ ಹಾಕಿ ತುರುಕ್ತಾನೆ ಏನೋ ಗೊತ್ತಾಕತ್ ನಿನಗಂತ್ರ.
ಹುಚ್ಚುಳ ಮಗನ, ಗೊತ್ತಾತನ ಗೊತ್ತಾತನ ಗಂಡಸಿನ ಪವರ್ ಏನಂತ ನಿನಗ ಗೊತ್ತಾತನ? ಹೇಳಾಕತ್ತ ನಿನಗ ಆಗಲಿಂದ ಏನ ನಾವು ಒಬ್ಬ ದೊಡ್ಡ ಗಂಡ್ಸು, ನನ್ನ ಮಾತು ಕೇಳು ಅಂತಂದು ಕೇಳಿದ್ಯಾ ನೀನು? ಏನ ಅನ್ಭವ್ಸಿಗ ಅನ್ಭವ್ಸಿಗ.
ಯವ್ವ, ಏ ಚೆನ್ನವ, ಆಕೆ ಅಂದಾಕರ ಅನ್ವಾಲ್ದಕ್ಕೆ ಅದಾಳಲೇ. ಪೊಲೀಸ್ರಿಗೆ ಫೋನ್ ಹತ್ರಕಿನ ಏನು ಮಾಡಾಕ್ ಹೋಗ್ಬೇಡ್ರಿ ಯವ್ವ. ಯವ್ವ, ನಾ ಏನೇ ಬಂತ ಯವ್ವ ಇದು ನಾನು. ಯವ್ವ, ನಮ್ಮ ಪಕ್ಕುಗೆ ಹೇಳಿ ಬರ್ಲಿಲ್ಲಲ್ಲ ಯವ್ವ, ನಾನು ಪಕ್ಕುಗೆ ಫೋನ್ ಹಚ್ಚಲಿಲ್ಲಲ್ಲ ಯವ್ವ ನಾನು. ಹಂಗೂ ಸಾಯಕತ್ತಾನಿ, ಹಿಂಗೂ ಸಾಯಕತ್ತಾನಿ. ಏನ ನನ್ನ ಮೊಮ್ಮಗಳ ಸಾವಿಗೆ ನಿಮ್ಮನ್ನ ಯಾರನ್ನಾರ ಒಬ್ರನ್ನ ಸಾಯಿ ಹೊಡೆದು ಓದಿಲ್ಲ. ನನ್ನ ಹೆಸರು ಸರೋಜಮ್ಮನ ಅಲ್ಲ ಏನ? ನನ್ನ ಹಿಡಿದು ಕೊಡಕ್ ಬಂದ್ಯಾ ನೀನು? ಹೇಳಿದ್ನಿಲ್ಲ ನಿನಗ, ಹೇಳಿದ್ನಿಲ್ಲ ನಾನು ಸಾಬರಿಗೆ ಬರಬೇಡ ಅಂತಂದು. ಸಾಯಿ ಸಾಯಿ. ಏ ಸಾವಂತ್ರಿ, ಸಾವಂತ್ರಿ, ನನ್ನ ಕುತ್ತಿಗೆ ಸಾವಂತ್ರಿ, ಲಘು ಬಾರ್ಲೆ ಇಲ್ಲಿ.
ಹೋಗೇ ಬಿಟ್ಟು ನೋಡ ಚಿಗವಮ್ಮ. ಏನ ಮತ್ತೆ ನನ್ನಂತ ಗಂಡ್ಸ್ ನೋಡಿ ಹೆದರಾಕೊಲ್ಲನೆ? ಏ, ಕುದ್ಗಿನ ಹೆಚ್ಕಾಕತ್ತಾಳ ಬೇ ಚಿಗವ ಈಕಿ. ಈ ಮುದುಕಿ ಭಾಳ ಡೇಂಜರ್ ಅದಾಳ ಈಕಿ. ಏ, ನಾವು ಗಂಡ್ಸುರೆಲ್ಲ ಹೆಂಗಸ್ರ ಮ್ಯಾಗ ಕೈ ಮಾಡಂಗಿಲ್ಲ ನಾವು. ಹೆಂಗಸ್ರ ಮ್ಯಾಗ ಕೈ ನಮ್ಗೆ ಆಗಂಗಿಲ್ಲ ಚಿಗವ. ಈಕಿ ನೀನ ಹೇಳತ್ ತಗೋಬಾರ್ ಬೇ ಚಿಗವ.
ಹಿಡ್ಕೊಲೆ ಸಾವಂತ್ರಿ, ಹಿಡ್ಕೋ ಆಕಿನ ಹೇಳ್ತಾನ ಆಕಿನ. ತಾರ್ಬೇವ ಇಸದ ಬಾಟ್ಲಿ ಇಲ್ಲ, ಆಕಿಗ ಬಾಯಾಗ ತುರುಕ್ತಾನೆ ಅದನ್ನ. ಆಂಟಿ, ಅಮ್ಮ ಏನ್ ಮಾಡಕತ್ತೀರಿ ನೀವು? ಆಕಿನ ಯಾಕೆ ಹೊಡ್ಯಾತ್ತೀರಿ? ನಿಧಿ, ನನ್ನ ಕಾಪಾಡ ಯವ್ವ. ಇವ್ರಿಷ್ಟು ಸೇರಿ ನನ್ನ ಸಾಯ ಹೊಡ್ಯಾಕತ್ತಾರ ಬೇ, ಸಾಯ ಹೊಡ್ಯಾಕತ್ತಾರ. ಹಿಡ್ಕೋ ಸಾವಂತ್ರಿ, ಆಕಿನ ಕೈ ಬಿಡಬೇಡ. ಬಾರ ಬಾ, ಏನ ಬಾ. ನಿಂದಿಂದನ ಹತ್ತಿದ್ದು ಒಟ್ಟು ಇದು ಬೆಂಕಿ ಏನ? ಈಕಿ ಇಷ್ಟ್ರನ್ನು ಸಾಯ ಹೊಡ್ಯಾಕ ಇಸದ ಬಾಟ್ಲಿ ಕಾಲಾಗ ಬಿದ್ದತ್ ನೋಡಲ್ಲೇ ನಿನ್ ಕಾಲಾಗ. ಆ ಇಸದ ಬಾಟ್ಲಿ ತಗೊಂಡು ನಮ್ಮನ್ನ ಇಷ್ಟ್ರನ್ನು ಸಾಯ ಹೊಡ್ಯಾಕ ಏನ ಆಕಿ ಮೊಮ್ಮಗಳು ನಾವೇ ಸಾಯ ಹೊಡೆದೇವಿ ಅಂತ ಅದಕ್ಕೆ ನಮ್ಮ ಇಷ್ಟ್ರನ್ನು ನಿಗರ್ಸಾಕ್ ಮಾಡ್ಯಾಳ. ಅವನ್ ಕೇಳ್ಬೇಕಾರ. ಹೌದು ಹೌದು ನಿಧಿ, ಈಕೆ ಹಗುರಿಲ್ಲ ಯವ್ವ. ನಾನು ನನ್ನ ಸಾಯಿಸ್ ನನ್ನ ಬಾಯಾಗ ಇಸ ಹಾಕಕ್ ನನ್ನ ಸಾಯಿ ಹೊಡಿತಿದ್ಲ ಯವ್ವ ಇವತ್ತಿಗೆ.
ಯವ್ವ ಯವ್ವ, ಏನ್ ಬೇ ಯವ್ವ ಇದೆಲ್ಲ?
ಪಕ್ಕು, ನನ್ನ ಸಾಯಿ ಹೊಡಿತಿದ್ರ ಪಕ್ಕು. ಯಪ್ಪ, ನಿನ್ನ ಮಕ ನೋಡ್ತಿದ್ನೇ ಇಲ್ಲ ಯಪ್ಪ ನನ್ನ ಇಟ್ರು ಸೇರಿ. ಈ ಮುದುಕಿ ನನ್ನ ಸಾಯಿ ಹೊಡಿತಿದ್ದ. ಇಟ್ರು ಸೇರಿ ನನ್ನ ಇಲ್ಲಿ ಕರ್ಕೊಂಬಂದ್ರೆ ಯಪ್ಪ ಈಕಿನ. ಈಕಿ ಕೆಟ್ಟಕ್ಕೆಲ್ಲ ನಿನಗೆ ತೋರಿಸ್ತೇವ ಬಾ ಅಂತಂದ. ನಾನು ಮನ್ಯಾಗ ನಂಬಲಿಲ್ಲ ಯಪ್ಪ. ಇಲ್ಲಿ ಮಠ ಬಂದು ನಾನು ದಾರಿ ಹೆಣ ಹಾಕಿದ್ದೆ ಪಕ್ಕು, ದಾರಿ ಹೆಣ ಹಾಕಿದ್ದೆ. ಈ ಮುದುಕಿ ಏನ್ ಹೇಳ್ಬೇಕು ಅದನ್ನ ಹೇಳೋದು ಬಿಟ್ಟು ಚಾಲು ಮಾಡ್ತ ನೋಡ್ ನಾಟಕ, ಚಾಲು ಮಾಡ್ತ ನೋಡು. ಅದೇನಿಲ್ರಿ ಅಣ್ಣಾರ, ಹಂಗಾಗಿ ಹಿಂಗಾಗಿ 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 ಹಂಗಾಗಿ ಹಂಗಾಗಿ ಹಿಂಗಾಗೈತ್ ನೋಡ್ರಿ. ಅದಕ್ಕಾಗಿ ಹಿಡ್ಕೊಂಡಿದ್ದೇವ್ರಿ ಈಗ. ಅಯ್ಯ, ನನ್ನ ಕತಿ ಹಣೆ ಬಾರ ಅತ್ತಿಯರ, ಏನ್ರಿ ವಾ ಇದು? ಛೀ, ನೀ ಇಷ್ಟು ನೀಚದಿ ಅಂತ ನನಗೆ ಗೊತ್ತಾಗಿದ್ದಿಲ್ಲ. ನಿನ್ನಂತ ನೀಚ ಗುಣಕ್ಕನ ಪಾಪ ಪಾಪಕ್ಕೆ ಸುಮಾ ಸತ್ತು ಹೋದ್ಲು. ಸುಮಾನ್ ಅಂತಲಿದ್ದಷ್ಟು ಸ್ವಲ್ಪ ಗುಣನೂ ನಿನ್ನ ಹತ್ರ ಇಲ್ಲ. ಛೀ.
ನಾನು ನಮ್ಮ ಅವ್ವಾರು ಬ್ಯಾರೆ ಅಲ್ಲ, ನೀವು ಬ್ಯಾರೆ ಅಲ್ಲ. ಮನಿಗೊಬ್ಬ ಹಿರಿಯ ಮನುಷ್ಯರು ಬಂದ್ರು. ನಮ್ಮ ಅವ್ವಾರು ಇವರು ಕೂಡಿ ನಾ ಏನೇನೋ ಅನ್ಕೊಂಡಿದ್ದೆ, ಆದ್ರೆ ನೀವು ಭಾಳ ನಾಲಾಯಕ್ ಮಂದಿದ್ದೀರಿ ಬಿಡು.
ಛೀ, ನಾನಷ್ಟು ಹೇಳಿದ್ರು ನಮ್ಮ ಮನ್ಯಾನರ ಮಾತ ಹಿಂದಕ್ಕಿಟ್ಟು ನೀವ ಕರೆ ಅಂತ ತಿಳ್ಕೊಂಡಿದ್ದೆ. ಗೊತ್ತಾತನ್ವಾ? ಗೊತ್ತಾತನ ಈಗ? ಯಾರು ಹೆಂಗ ಇಲ್ಲಡಲೆ ಮನ್ಯಾನಾರ ಎಷ್ಟೊತ್ತಿದ್ರು ಮನ್ಯಾನಾರ, ಹೊರಗ್ನೇರ ಎಷ್ಟೊತ್ತಿದ್ರು ಹೊರಗ್ನೇರ. ಹೊರಗ್ನೇರ ನಂಬ್ಕೊಂಡು ಹೋದ್ರ ಸಗಣಿ ಚಗಣಿ ತಿನ್ಸಿ ಕೈ ಬಿಡ್ತಾರ, ಗೊತ್ತಾತಿಲ್ಲ ಈಗ. ಈಕಿನ ಹಿಡಿಬೇಕಂದ್ರ ನಾವೇನು ಪಾರ ಕಷ್ಟಪಟ್ಟು ಅಂತಿಕೊಂಡ್ರಿನ ರಗಡ್ ರಗಡ್ ಆಗೋಗೈತ್ ನಮಗ. ಈಕಿನ ಈಗ ಏನ್ ಮಾಡೋದು? ಪೊಲೀಸ್ ಸ್ಟೇಷನ್ಕ ಹಿಡ್ಕೊಳ್ಳಿಲ್ಲ ಅಂದ್ರೆ ಈಕಿ ಮತ್ತಿನ್ನು ಹೊರಗೆ ಹೋಗಿ ಏನೇನ್ ಮಾಡ್ತಾಳೋ ಏನೋ. ಲಾಕುಮ್ಯ ಪೊಲೀಸ್ ಫೋನ್ ಹಚ್ಚಲ. ನೋಡಿದ್ರಲ್ಲ, ಯಾರನ್ನಾರ ಮನೆಗೆ ಸೇರಿಸ್ಬೇಕಂದ್ರ ಭಾಳ ಎತ್ತರದಿಂದ ಮನೆಗೆ ಸೇರಿಸ್ಕೋರಿ. ಅಷ್ಟು ಸುಲಭ ಇಲ್ಲ ಈಗ ಜಗತ್ತು. ನಾವೇನೋ ಅವ್ರು ನಮ್ಮವ್ರು ಅನ್ಕೊಂಡ್ಬಿಡ್ತೇವಿ, ಆದ್ರೆ ಅವ್ರು ನಮ್ಮವ್ರು ಅನ್ಸ್ಕೋಬೇಕಲ್ಲ. ಕತಿ ಮುಗ್ಯಾಕ ಬಂತು ನಮ್ದು. ಇನ್ನು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂದ್ರೆ ಈ ಕುಮ್ಯಾನ ಕುಮ್ಯಾನ ಹೆಂಡತಿ ಕೂಡ ಸೇರ್ಸುದು, ನಮ್ಮ ಶೇತಾಗ ಒಂದು ಒಳ್ಳೆ ಹುಡುಗನ್ ನೋಡುದು. ಶೇತಾಗಂತೂ ಒಳ್ಳೆ ಹುಡುಗನ್ ನೋಡ್ಯಾನ ಈಗ ನನ್ನ ಮಗ. ಈ ಕುಮ್ಯಾನ ಕುಮ್ಯಾನ ಹೆಂಡತಿ ಕೂಡ ಸೇರ್ಸಿದಂದ್ರೆ ಇಲ್ಲಿ ಈ ಕತಿ ಮುಗಿತೈತಿ. ಅಂದಂಗ ಈಗ ಬರುವ ಹೊಸ ಕತಿ ಯಾವ ಟೈಪ್ ಮಾಡೋನು, ಹೆಂಗ್ ಮಾಡೋನು ಅಂತ ಹೇಳಿ ನೀವು ಒಂಚೂರು ಹೇಳ್ರಿ. ನೀವು ಹೆಂಗ್ ಮಾಡೋನು ಅಂತೀರಲ್ಲ, ಅದೇ ರೀತಿ ಹೊಸ ಕತಿಯನ್ನ ಮಾಡ್ತೇವಿ. ದಯವಿಟ್ಟು ಇವತ್ತೆಲ್ಲರೂ ಕಮೆಂಟ್ ಮಾಡ್ರಿ, ಯಾಕಂದ್ರೆ ಇವತ್ತಿಂದ ನಾವು ಹೊಸ ಕತಿ ಚಾಲು ಮಾಡ್ತೇವಿ. ಅದನ್ನ ನಿಮಗೆ ಸೋಮವಾರ ಅಥವಾ ಮಂಗಳವಾರದಿಂದ ಪ್ರಸಾರ ಮಾಡ್ತೇವಿ. ಅದಕ್ಕೆ ನಿಮಗೆ ಯಾವ ತರ ಕತಿ ಮಾಡಿದ್ರೆ ಇಷ್ಟ ಆಕೈತಿ ಅಂತ ಅದನ್ನ ಕಮೆಂಟ್ ಮಾಡ್ರಿ ಎಲ್ಲಾರು. ಅದೇ ತರ ಕತಿನ ನಾವು ಮಾಡ್ತೇವೆ ಅಂತ.